ಬಾಗಲಕೋಟೆ ಜಿಲ್ಲೆ ಪುರಸಭೆ ಕಾರ್ಯಾಲಯ ಹುನಗುಂದ ವತಿಯಿಂದ ಕರ್ನಾಟಕ ಪೌರಸಭೆಗಳ ಲೆಕ್ಕ ಪದ್ಧತಿ ಮತ್ತು ಬಜೆಟ್ ನಿಯಮಗಳು 2006 ನಿಯಮ 133 ಉಪಬಂಧ 2 ರಡಿಯಲ್ಲಿ 2025ರಿಂದ 26ನೇ ಸಾಲಿನ ಬಜೆಟ್ ತಯಾರಿಸುವ ನಿಮಿತ್ತ ಪಟ್ಟಣದ ಗುರು ಹಿರಿಯರು, ಸರ್ವಪಕ್ಷಗಳ ಗಣ್ಯರು, ಸಾರ್ವಜನಿಕರು ಹಾಗೂ ನೋಂದಾಯಿತ ವಸತಿ ಕ್ಷೇಮಾಭಿವೃದ್ಧಿ ಮತ್ತು ಸರ್ಕಾರೇತರ ಸಂಘ ಸಂಸ್ಥೆಗಳು ಹಾಗೂ ವಾಣಿಜ್ಯ ಸೇರಿ ಇತರೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳ ಮಾರ್ಗದರ್ಶನ ಮತ್ತು ಸಲಹೆಗಳ ನೀಡುವ ಮೊದಲನೇ ಹಂತದ ಸಾರ್ವಜನಿಕ ಚರ್ಚಾಸಭೆಯು ದಿನಾಂಕ ಫೆಬ್ರವರಿ 17, 2025 ರಂದು ಮಧ್ಯಾಹ್ನ 3 ಗಂಟೆಗೆ ಪುರಸಭೆಯ ಸಭಾಂಗಣದಲ್ಲಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷೆ ಶ್ರೀಮತಿ ರಾಜವ್ವ ಬದಾಮಿರ ಉಪಸ್ಥಿತಿಯಲ್ಲಿ ಜರುಗಿತು. ಮೊದಲಿಗೆ ಪುರಸಭೆ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠರು ಹಾಗೂ ಕಂದಾಯ ನಿರೀಕ್ಷಕರಾದ ಶ್ಯಾಮಸುಂದರ ತಳ್ಳಿಕೇರಿರು ಮಾತನಾಡಿ, ಬಜೆಟ್ ತಯಾರಿಕೆಗೆ ಅವಶ್ಯಿರುವ ಸಲಹೆ ಸೂಚನೆ ನೀಡುವಂತೆ ಉಪಸ್ಥಿತರಿದ್ದ ಪುರಸಭೆ ಸದಸ್ಯರು ಗಣ್ಯಮಾನ್ಯರಿಗೆ ಮನವಿ ಮಾಡಿದರು. ನಂತರ ಜರುಗಿದ ಮೊದಲನೇ ಹಂತದ ಬಜೆಟ್ ತಯಾರಿಕೆಯ ಚರ್ಚಾಸಭೆಯಲ್ಲಿ ವಿಶೇಷವಾಗಿ ವಿಪಕ್ಷ ಸದಸ್ಯ ಮಹೇಶ ಬೆಳ್ಳಿಹಾಳರು ಮಾತನಾಡಿ, ಸಾರ್ವಜನಿಕ ಕೆಲಸಗಳು ಮತ್ತು ಸಮಸ್ಯೆಗಳ ಬಗ್ಗೆ ಒತ್ತಾಯಿಸಿದರೆ ಮುಖ್ಯಾಧಿಕಾರಿಗಳು ನಮ್ಮೊಂದಿಗೆ ಜಗಳಕ್ಕಿಳದು ಮೊಕದ್ದಮೆ ದಾಖಲಿಸುತ್ತಾರೆ. ಅಂದರೆ ಸದಸ್ಯರಾದವರಿಗೆ ಕವಡೆಕಾಸಿನ ಕಿಮ್ಮತ್ತಿಲ್ಲದಂತಾಗಿದೆ. ಸದಸ್ಯರಿಗೆಯೇ ಉಸಿರುಗಟ್ಟುವ ವಾತಾವರಣ ನಿರ್ಮಾಣವಾದರೆ ನಾವು ಸದಸ್ಯರಾಗಿದ್ದು ಯಾವ ಪುರುಷಾರ್ಥಕ್ಕೆ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ನಂತರ ಊರಿನ ಅಭಿವೃದ್ಧಿ ವಿಷಯದಲ್ಲಿ ಪಕ್ಷಪಾತದ ರಾಜಕಾರಣ ಮಾಡದೆ ಸರ್ವ ಸದಸ್ಯರು ನಿಮ್ಮ ನಿಮ್ಮ ವಾರ್ಡುಗಳ ಮೂಲಸೌಕರ್ಯಗಳ ಕಾಮಗಾರಿಗಳ ವಾಸ್ತವಿಕ ವ್ಯವಸ್ಥೆಯ ಬಗ್ಗೆ ನಿಮ್ಮ ನಿಮ್ಮಾತ್ಮಸಾಕ್ಷಿಗೆ ಅನುಸಾರ ಸಭೆಯಲ್ಲಿ ಪ್ರಸ್ತಾಪಿಸಬೇಕು. ಹಾಗೂ ಮತ್ತೊಂದೆಡೆ ಸಭೆಯು ಶಾಸಕರ ಅಧ್ಯಕ್ಷತೆಯಲ್ಲಿ ಜರುಗುವಂತಹದ್ದು, ಹಾಗಾಗಿ ವಾಸ್ತವಿಕ ಸಮಸ್ಯೆ ಅರಿಯಬೇಕಾದಲ್ಲಿ ಮತ್ತೊಂದು ಸಭೆಯನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಕರೆಯುವಂತೆ ತಮ್ಮ ಮಡುಗಟ್ಟಿದ ಅಸಮಾಧಾನ ಮತ್ತು ಆಕ್ರೋಶ ಹೊರಹಾಕುತ್ತಾ ಅಧ್ಯಕ್ಷರಿಗೆ ಆಗ್ರಹಿಸಿದರು. ನಂತರ ಆಡಳಿತ ಪಕ್ಷದ ಸದಸ್ಯರಾದ ಚಂದ್ರಪ್ಪ ತಳವಾರರು ಮಾತನಾಡಿ, ಸಾಕಷ್ಟು ಬಾರಿ ತಮ್ಮ ವಾರ್ಡುಗಳ ಚರಂಡಿ ಶುಚಿತ್ವ, ಮಹಿಳಾ ಶೌಚಾಲಯ ನಿರ್ಮಾಣದ ಕಾಮಗಾರಿಗಳು ಸೇರಿ ಇತರೆ ವಿಷಯಗಳ ಬಗ್ಗೆ ಸಾಕಷ್ಟು ಬಾರಿ ಕೇಳಿಕೊಂಡರೂ ಸಹ ಸ್ಪಂದನೆ ಸಿಕ್ಕಿಲ್ಲ. ನಾವು ಕೇವಲ ಕಾಗದದ ಸದಸ್ಯರೆಂದರೆ ಕಾಗದ ಮೇಲೆ ಸಹಿ ಹಾಕಿ ಹೋಗುತ್ತೇವೆ. ನಮ್ಮ ಮಾತಿಗೆ ಬೆಲೆ ಇಲ್ಲೆಂದ ಮೇಲೆ ನಾವೇಕೆ ಇಲ್ಲಿರಬೇಕೆಂದು ಪ್ರಶ್ನಿಸುತ್ತಾ ಹರಿಹಾಯ್ದರು. ನಂತರ ಪಕ್ಷಭೇದ ಮರೆತು ಸದಸ್ಯರಾದ ಮಹಮ್ಮದ ಸಾಬದೋಟಿಹಾಳ, ಯಲ್ಲಪ್ಪ ನಡುವಿನ ಮನಿ, ನಾಮನಿರ್ದೇಶಿತ ಸದಸ್ಯರಾದ ಮಲ್ಲಿಕಾರ್ಜುನಂಟರದಾನಿ, ಸಾಮಾಜಿಕ ಕಾರ್ಯಕರ್ತರಾದ ಮಹಾಂತೇಶ ಚಿತ್ತವಾಡಗಿರು ಮಾತನಾಡಿ, ವಾರದ 7 ದಿನಗಳ 24 ಗಂಟೆಯ ಕುಡಿಯುವ ನೀರಿನ ಕಾಮಗಾರಿ, ಮಹಿಳಾ ಶೌಚಾಲಯ ನಿರ್ಮಾಣ, ಮತ್ತು ಚರಂಡಿ ಕಾಮಗಾರಿ ಹಾಗೂ ಶುಚಿತ್ವ, ನೈರ್ಮಲ್ಯ, ರಸ್ತೆ ಕಾಮಗಾರಿ, ಹಳ್ಳಕೊಳ್ಳ, ಬಾವಿ, ಕೆರೆಕುಂಟೆಗಳ ಕಾಮಗಾರಿಗಳು ನೆನಗುದಿಗೆಗೆ ಬಿದ್ದಿರುವುದು ಹಾಗೂ ಸಕಾಲಕ್ಕೆ ಮನೆ ಉತಾರೆ ನೀಡದಿರುವ ಮತ್ತು ಮನೆ ಪರವಾನಗಿ ಪತ್ರ ನೀಡಲು ಸತಾಯಿಸುತ್ತಿರುವ ಸೇರಿ ಹತ್ತಾರು ತಮ್ಮ ತಮ್ಮ ವಾರ್ಡಗಳ ವ್ಯಾಪ್ತಿಯ ಸಮಸ್ಯೆಗಳು ಮತ್ತು ನೋವನ್ನು ತೋಡಿಕೊಳ್ಳುತ್ತಾ ತಮ್ಮ ಅಸಮಾಧಾನ ಮತ್ತು ಆಕ್ರೋಶ ಹೊರಹಾಕಿದರು. ಏತನ್ಮಧ್ಯೆ ನಾಮನಿರ್ದೇಶಿತ ಸದಸ್ಯರಾದ ಶ್ರೀಮತಿ ಸುಜಾತ ಎಂ ದೇಶಪಾಂಡೆನವರಿಗೆ ಈವರೆಗೆ ನಾಮನಿರ್ದೇಶನ ಪತ್ರವೇ ನೀಡಿಲ್ಲೆಂದು ಹೇಳಿಕೊಳ್ಳುವ ಪರಿಸ್ಥಿತಿಯು ನಿರ್ಮಾಣವಾಗಿದೆ ಎಂದ ಮೇಲೆ ಸಾರ್ವಜನಿಕರ ಕುಂದುಕೊರತೆ ಸಮಸ್ಯೆಗಳಿಗೆ ಅಧಿಕಾರಿ ವರ್ಗವು ಹೇಗೆ ಸ್ಪಂದಿಸುತ್ತದೆ ಹಾಗೂ ಸಕಾಲಕ್ಕೆ ಸ್ಪಂದಿಸಬೇಕಾದ ಪುರಸಭೆ ಕಾರ್ಯಾಲಯದ ಅಧಿಕಾರಿಶಾಹಿಯು ಇಷ್ಟೊಂದು ಬೇಜವಾಬ್ದಾರಿ ನಿರ್ಲಕ್ಷ್ಯಕ್ಕೆ ಕಾರಣವಾದರೇನು ಎಂಬ ಅನೇಕ ಅನುಮಾನಿಸುವ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ. ಹಾಗಾಗಿ ಗರಬಡದಂತೆ ಮತ್ತು ನಿಂತ ನೀರಾಗಿರುವ ಆಡಳಿತಕ್ಕೆ ಚುರುಕುಗೊಳ್ಳಬೇಕಾದರೆ ಸಂಬಂಧಿಸಿದವರು ಎಚ್ಚೆತ್ತಿಕೊಳ್ಳಬೇಕೆಂಬುವುದೇ ಪರಿಸ್ಥಿತಿ ಎತ್ತಿ ತೋರಿಸುತ್ತದೆ. ಒಟ್ಟಿನಲ್ಲಿ ತನ್ಮೂಲಕ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀರು ಹಿಂದಿನ ಕಹಿ ನೆನಪುಗಳು ಮರೆತು ಎಲ್ಲ ಸದಸ್ಯರು ಮತ್ತು ಅಧಿಕಾರವರ್ಗವು ಅಭಿವೃದ್ಧಿಗೆ ಆದ್ಯತೆ ನೀಡುತ್ತಾ ಕೆಲಸ ನಿರ್ವಹಿಸೋಣೆಂಬ ಆಶಯದ ಅಭಿಪ್ರಾಯಗಳು ಎಷ್ಟರ ಮಟ್ಟಿಗೆ ಆಚರಣೆಗೆ ಬರುತ್ತವೆ ಎಂಬುವುದು ಕಾಲಹಿತಸ್ಮಹೀನಮೆಂದು ಹೇಳಬೇಕಾಗುತ್ತದೆ. ಈ ಒಂದು ಸಭೆಯಲ್ಲಿ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಹೂಗಾರ, ಮುತ್ತು ಸಂದಿಮನಿ ಸೇರಿ ಇತರೆ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಕಾಮಗಾರಿಗಳನ್ನು ನಾವು ಏನಾಗಿದ್ವು ಸರ್, ನಿಂತಿದ್ದು ಎಲ್ಲ ವರ್ಕ್ ವೈಸ್ ಹೋಗಿ ಸ್ಟಾರ್ಟ್ ಮಾಡ್ಸಾಕತ್ತೀವಿ ಸರ್. ನೆಕ್ಸ್ಟ್ ಸಾರ್ವಜನಿಕರಿಂದ ಯಾವುದೇ ನಮಗೆ ದೂರು ಕೊರತೆಗಳು ಬಂದ್ರೆ ಅವುಗಳನ್ನ ಆದ್ಯತೆ ಮೇರೆಗೆ ಹೋಗಿ ನಾವು ಏನು ಮಾಡಕತ್ತೀವಿ, ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಅದು ನಮ್ಮ ಕಡೆಯಿಂದ ಏನು ಮುಗಿಸು ಅದೇನು ಸರಿ ಮಾಡಲಿಕ್ಕೆ ಸಾಧ್ಯ ಆಗಿತ್ತು ಅವನ್ನೆಲ್ಲ ಮಾಡಾಕತ್ತೀವಿ ಸರ್. ಕೆಲವೊಂದಿಷ್ಟು ಸಭೆಗೆ ಏನು ಹೋಗಿರ್ತೀವಿ, ವಾರ್ಡ್ನಾಗ ಹೋದಾಗ ಅವರು 1 ಮೇಲ್ಪಟ್ಟಿದ್ದು, 5 ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದು ಇಂಥವೆಲ್ಲ ಹೇಳಕತ್ತಾರ. ಅವನ್ನೆಲ್ಲ ನೋಟ್ ಮಾಡ್ಕೊಳಕತ್ತಿದ್ವಿ ಸರ್. ಅವು ಏನು ಮುಂದೆ ನಮ್ಮ ಬಜೆಟ್ನಾಗ ಏನಾರ ಅಮೌಂಟ್ ಬರ್ತಾ ಅದ್ರಾಗ ನಾವು ಸಭೆ ಗಮನಕ್ಕೆ ತೊಗೊಂಬರ್ತೀವಿ, ಸಾಮಾನ್ಯ ಸಭೆ ಗಮನಕ್ಕಾಗಲಿ ತಂದು ಅದ್ರೊಳಗೆ ಯಾವ್ದಾಗುತ್ತೆ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ.
ಇದು ನಿಜವಾಗಿನೂ ಒಂದು ಆಂತರಿಕ ನೋವುಗಳಲ್ಲಿ ಅದಾವ. ಪ್ರಸ್ತುತವಾಗಿ ನೈಜ ವಿಚಾರಗಳನ್ನು ತಾವು ವ್ಯಕ್ತಪಡಿಸ್ತೀರ ಅನ್ನೋದು ನಿಮ್ಮ ಬಗ್ಗೆ ನನಗೆ ವಿಶ್ವಾಸ ಐತೆ, ನಂಬಿಕೆ ಐತೆ. ಇವ್ರು ಹೇಳಿದ್ರು ಬಜೆಟ್ಗೆ ಅನುಗುಣವಾಗಿ ಅಲ್ಲಿ ಇರ್ತಕ್ಕಂಥ ಕಾಮಗಾರಿಗಳು ನೋಡ್ಕೊಂಡು ಬಜೆಟ್ನ ಮಂಡನೆ ಮಾಡೋದು ಆತಂತ ಹೇಳಿದ್ರು. ಅದನ್ನ ಒಪ್ತೇನೆ. ಕೆಲಸಗಳನ್ನು ಕೂಡ ಇವತ್ತ ಪುರಸಭೆ ವತಿಯಿಂದ ಏನೂ ಆಗ್ತಾ ಇಲ್ಲ. ಉದಾಹರಣೆಗೆ ನೀವು ಬರ್ತೀನಿ ಅಂದಿದ್ದ ಅಂತಂದ್ರೆ ಎಲ್ಲ ಮಾಧ್ಯಮದವರು ನನ್ನ ಜೊತೆಗೆ ಬರ್ತೀನಿ ಅಂತ ಹೇಳಂತಂದ್ರೆ ನಾವು ವಾಸ್ತವವಾಗಿನೂ ಏನೆಲ್ಲ ಮಾಡ್ತಕ್ಕಂಥ ಕಾಮಗಾರಿಗಳು ವಿಳಂಬ ಅದಾವ, ಇವು ಯಾಕಾಗಿಲ್ಲ, ಜನರು ಯಾವ ರೀತಿ ಇಡೀ ಶಾಪ ಹಾಕ್ತಾರಂತಂದ್ರೆ ಅದನ್ನ ಹೇಳ್ಬಾರ್ದು. ಇವತ್ತು ಆ ಒಂದು ಮಟ್ಟಿಗೆ ಮುಟ್ಟೈತಂದ್ರೂ ಕೂಡ ಇಲ್ಲಿ ಅಧಿಕಾರಿ ವರ್ಗ ವ್ಯವಸ್ಥಿತವಾಗಿ ವಿಫಲ ಆಗೈತಿ. ಇಲ್ಲೇ ನಮ್ಮದೇ ಆದಂಥ ಬಾಡಿ ಇದ್ರು ಕೂಡ, ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಇದ್ರ, ಚುನಾಯಿತ ಪ್ರತಿನಿಧಿಗಳು ಇದ್ರು ಕೂಡ ದಯವಿಟ್ಟು ಅಧ್ಯಕ್ಷರು ಅನ್ಯತಾ ಭಾವಿಸಬಾರ್ದು. ನಾನು ಭಾವನಾತ್ಮಕವಾಗಿ ಅವ್ರು ನನ್ನ ಸಹೋದರಿ ಅಂತ ಹೇಳಿ ಒಪ್ಕೊಂಡು ಇಲ್ಲಿರ್ತಕ್ಕಂಥ ನೈಜ ನೋವಿನ ಬಗ್ಗೆ ಹೇಳ್ತೀನಿ. ನನ್ನ ಅದೇ ಆದಂಥ ಸ್ವಂತ ಹಿತಾಸಕ್ತಿ ಯಾವುದೂ ಇಲ್ಲ. ಇಲ್ಲಿಯ ಒಬ್ಬ ಮುಖ್ಯಾಧಿಕಾರಿ ಯಾವ ಚುನಾಯಿತ ಪ್ರತಿನಿಧಿಗೂ ಕವಡೆ ಕಾಸಿನ ಕಿಮ್ಮತ್ತು ಕೊಡ್ತಾ ಇಲ್ಲ. ಇರ್ತಕ್ಕಂಥ ಒಬ್ಬ ಮುಖ್ಯಾಧಿಕಾರಿ ಸಾರ್ವಜನಿಕರಿಗೆ ಕನಿಷ್ಠವಾಗಿ ಸೌಲಭ್ಯವನ್ನು ಒದಗಿಸುವಂತ ಕಾರ್ಯ ಕೆಲಸ 100ಕ್ಕೆ 100ರಷ್ಟು ಆಗ್ತಾ ಇಲ್ಲ. ಪುರಸಭೆ ಪಟ್ಟಣ ಪಂಚಾಯಿತಿ ಇತಿಹಾಸದಲ್ಲೇ ನಾನು ಕಂಡಂಗ, ನನ್ನ ತಿಳುವಳಿಕೆ ಬಂದಂಗ ಅತ್ಯಂತ ವಿಫಲಕಾರಿ ಆಡಳಿತ ಯಾವ ಅವಧಿಯೊಳಗಿತ್ತಂದ್ರೆ ಈ ಅವಧಿಯೊಳಗೆ ಐತಿ ಅಂತೇಳಿ ನಾನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಘಂಟಾಘೋಷವಾಗಿ ಹೇಳ್ತೀನಿ. ಭಯಂಕರ ನೋವು ತಂದಿದೆ. ಇವರು ಮಾಡ್ತಕ್ಕಂಥ ಆಡಳಿತ ವ್ಯವಸ್ಥೆಯಲ್ಲಿ ಸಂಪೂರ್ಣ ವಿಫಲರಾಗ್ಯಾರ. ಯಾವುದೇ ಜನಪ್ರತಿನಿಧಿಗಳು ಅಷ್ಟೇ ಅಲ್ಲ, ಸಾರ್ವಜನಿಕರು ಜನಪ್ರತಿನಿಧಿಗಳಿಗೇನೆ ಇಲ್ಲೇ ಅಹವಾಲು ಸ್ವೀಕರಿಸಕ್ಕಂಥ ವಿವೇಚನೆ ಅವರಲ್ಲಿಲ್ಲ. ಇನ್ನು ಸಾರ್ವಜನಿಕರು ಅವರು ಎಷ್ಟರ ಮಟ್ಟಿಗೆ ವಿಚಾರಗಳನ್ನು ಅವರು ತಮ್ಮ ಗೊತ್ತಾರ ಅನ್ನೋದು ಕೂಡ ನನಗೆ ಬಹಳ ನೋವು ಅನ್ಸುತ್ತೆ. ಅದು ಹೇಳ್ತೀನಿ, ನಾ ಪಕ್ಷ ಭೇದ ಮರೆತು ಹೇಳ್ತೀನಿ, ನಾನು ಊರ ಹಿತದೃಷ್ಟಿಯಿಂದ ಹೇಳ್ತೀನಿ, ನಿಮ್ಮ ಅಣ್ಣನಾಗೋ ತಮ್ಮನಾಗೋ ಹೇಳ್ತೀನಿ, ಈ ವ್ಯವಸ್ಥೆ ಭಾರಿ ದುರಂತ ವ್ಯವಸ್ಥೆ, ಇದು ಆಗಬಾರ್ದು ಅಧ್ಯಕ್ಷರೇ. ನಿಮ್ಮ ಆಡಳಿತ ಅವಧಿಯಲ್ಲಿ ಈಗ ಆಗುತ್ತಲ್ಲ ಅನ್ನೋ ನೋವು ಕೂಡ ನನಗೂ ಐತಿ. ರಾಜಕಾರಣ ಬೇರೆ, ಅದು ಯಾವುದೋ ಚುನಾವಣೆ ಬಂದಾಗ ಪಕ್ಷ ಅಂತೇಳಿ ಬಂದಾಗ ಆ ಪಕ್ಷದ ಪರವಾಗಿ ನಾವು ಮಾಡ್ಬೇಕು ನೀವು ಮಾಡ್ಬೇಕಾದಂಥ ಅನಿವಾರ್ಯತೆ ಅಂತ ಆ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ನಾವೆಲ್ಲರೂ ಕೂಡಿ ಒಂದು ಧ್ವನಿಯಾಗಿ ಮಾತಾಡಿದಾಗ ಮಾತ್ರ ಇಲ್ಲಿ ಏನನ್ನಾದ್ರೂ ಸಾಧಿಸಕ್ಕೆ ಸಾಧ್ಯ ಐತೆ. ನನಗೆ ಭಾಳ ನೋವು ಅನ್ಸುತ್ತೆ. ಎಲ್ಲಿ ಕದೀಮರು ಅಂತಾರೋ ಗೊತ್ತಿಲ್ಲ, ಇನ್ನೊಂದು ಅಂತಾರೋ ಗೊತ್ತಿಲ್ಲ, ಆ ಮಟ್ಟದ ವ್ಯವಸ್ಥೆ ಬಂದ್ಬಿಟ್ಟೈತೆ ಅಧ್ಯಕ್ಷರೇ. ಅವ್ರು ಶ್ರೀಮಂತರು ಅದು ಕಾಂಕ್ರೀಟ್ ಹಾಕ್ಬೇಕು, ಅದನ್ನು ಇನ್ನೂವರೆಗೂ ಆಗ್ತಾ ಇಲ್ಲ. ಸಣ್ಣ ಪುಟ್ಟ ಡ್ಯಾಮೇಜ್ ಆದಂತ ಗಟಾರನ್ನು ಶುದ್ಧಪಡಿಸುವಂತ ವ್ಯವಸ್ಥೆ ಆಗ್ತಿಲ್ಲ.
ಇದ್ರ ವ್ಯವಸ್ಥೆ ಯಾಕ ಮುಟ್ಟತಕ್ಕಂಥ ಆಗಿರ್ಬೋದು, ಖಾತಾ ಬದಲಾವಣೆಗಳಾಗಿರ್ಬೋದು. ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ, ಅವರು ಮುಖ್ಯಾಧಿಕಾರಿಯಾಗಿ ನೋವುಗಳನ್ನು ತೊಡ್ಕೊಳೋ ಸಹಜ, ಏರು ಧ್ವನಿ ಬರೋದು ಸಹಜ. ನಮ್ಮ ಕಾರ್ಯದಾಗ ಸಾರ್ವಜನಿಕರು ನಮಗೆ ಚೂತ್ಯವಾಗಿ ಮಾತಾಡಿದಾಗ, ನಮಗೆ ನಿಂದಾಗ ಅದನ್ನ ಅರಿವು ಆಗಬೇಕಾದದ್ದು ಅಧ್ಯಕ್ಷರೇ ತಮ್ಮ ಮೇಲೆ, ತಮ್ಮನ್ ಬಿಟ್ಟಿಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇಟ್ಕೊಂಡು ಕಾಶಿ ಕೇಳಿದ್ರು ಅನ್ನೋದೊಂದು ನೆಪವನ್ನು ಅಡ್ಡಿ ಇದು ಒಬ್ಬ ಚುನಾಯಿತ ಪ್ರತಿನಿಧಿಗೆ ಹೋಗಿ ನಾನು ಕಂಪ್ಲೇಂಟ್ ಮಾಡ್ತೀನಿ, ಅವ್ರ ಮ್ಯಾಗ FIR ಮಾಡ್ತೀನಿ ಅನ್ನೋದು ಇದು ಯಾವ ಅರ್ಥ ಅಧ್ಯಕ್ಷ? ಇದು ಕೇವಲ ನನಗಾಗಿದ್ದರ ನೋವಲ್ಲ, ನಾನು ಅದನ್ನು ಅನುಭವಿಸ್ತೇನೆ, ಆಗಿದೆ, ಅದಕ್ಕೆ ನಾನು ಬದ್ಧವಾಗಿದ್ದೀನಿ. ಅದಕ್ಕಾದಂಥ ನ್ಯಾಯಾಲಯ ಇದೆ, ವ್ಯವಸ್ಥಿತವಾದ ತೀರ್ಪು ಕೊಡುತ್ತೆ ಅನ್ನೋ ಭರವಸೆ ಐತೆ. ಮೇಲೆ ಆತನ್ನೋದಕ್ಕಿಂತ ನಿಮ್ಮ ಅವಧಿಯಲ್ಲಿ ಭಯಂಕರ ವಿಷಾದಕಾರಿ ಆಗದೇ ಇದ್ದ ಪಕ್ಷದಲ್ಲಿ ತಾವು ಪರ್ಯಾಯ ಮಾರ್ಗವನ್ನು ಹುಡುಕುವುದು ಬಹಳವಾದಂಥ ಸೂಕ್ತ ನಿರ್ಧಾರ ಅಂತೇಳಿ ನಾನು ಭಾವಿಸ್ತೇನೆ. ಯಾರು ಯಾಕೆ ಧ್ವನಿ ಎತ್ತಾ ಇಲ್ಲ, ಯಾರು ಯಾಕೆ ಸುಮ್ಮನಿದ್ರು ನನಗೆ ಒಂದು ಎಲ್ಲಿ ಏನ್ ಕೇಳಕ್ ಕುಂತ ಹೇಳು. ನಿಮ್ಮನೆ ಕೇಳಿದ್ರೆ, ನಮ್ಮ ಮಕ್ಕಳು ಅಭಿವೃದ್ಧಿ ಕೇಳಿದ್ರೆ, ನಮ್ಮ ಕುಟುಂಬದ ಅಭಿವೃದ್ಧಿ ಕೇಳಿದ್ರೆ, ಸಾರ್ವಜನಿಕ ನಿಮಗೂ ಸಾರ್ವಜನಿಕರು ಅಂದ್ರೆ ನೀವು ಸಾರ್ವಜನಿಕರ ಪ್ರತಿನಿಧಿಗಳು, ನಾನು ಸಾರ್ವಜನಿಕ ಪ್ರತಿನಿಧಿಗಳು ಮಾಡಿದಾಗ ನಾವೊಬ್ಬ ಚುನಾಯಿತ ಪ್ರತಿನಿಧಿಗಳು ಅನ್ನೋದಕ್ಕೆ ಅರ್ಥ ಬಂತಂತೇಳಿ ನಾನು ಬಹಳ ನೋವಿನಿಂದ ಹೇಳ್ತೇನೆ. ಬರೋದು ಹೋಗೋದು ಇದು ನಿಜವಾಗ್ನು ನಮ್ಮೆಂತ ವ್ಯವಸ್ಥೆ ಬಂದ್ಬಿಟ್ಟು ನಾವು ಊರಾಗ ನಿಜವಾಗನು.
ಒಂದು ಕೆಲಸ ಮಾಡ್ರಿ, ಹಿಂಗೆ ತುರ್ತಾಸ ಒಂದು ಜನರಲ್ ಬಾಡಿ ಮೀಟಿಂಗ್ ಇದಕ್ಕೆ ಆ ಸದಸ್ಯರನ್ನ ಶಿವಪ್ಪ ಕುಂದ್ರು ಯಾರು ಏನೇ ಸಮಸ್ಯೆ ಇದ್ರು ಜೊತೆಗೆ ಇವತ್ತಾಗಲಿಕ್ಕೂ ನಾಳೆ ಆಗಲ್ಲ, ನಾಳೆ ನಾಡ್ದಲ್ಲಿ ಇವನ್ ಕುಂತು ವಿಶ್ವಾಸ ತಗೊಂಡು ಅವರು ಮನಸಾರೆ ನೀವು ಮನಸಾರೆ ಅವರು ಮನಸಾರೆ ಕುಂತ್ರೆ ಇವು ಕೆಲಸಕ್ಕಾವ. ಈಗ ಬಂದ್ ಹೊತ್ನಾಗ ಅವ ಭಾಷಣ ಮಾಡ್ದ ಅಂತ ಐತೆ, ಅವ ಮಾತಾಡೋದ್ರೊಳಗೆ ಎಲ್ಲ ನಮೂನಿ ತಗೊಂಡು ಒಂದು ಕನ್ಕ್ಲೂಷನ್ ಬಂದು ಮಾತಾಡ ಮರಳು ತಿಳಿಸ್ಬಾರ್ದು, ಇನ್ನೊಂದ್ಸಲ ಬರಬಾರ್ದು. ಇದಕ್ಕೆ ಒಂದು ಕೆಲಸ ಮಾಡಿ. ಈಗಂತೂ ಈ ಮೀಟಿಂಗ್ ಕರೆದ ಉದ್ದೇಶ ಅದನ್ನ ಈಡೇರಿಸಿ. ಇದನ್ನೇನಿಂದ ನಾವು ಹೇಳಿದ ಕೆಲವೊಂದು ಪಾಯಿಂಟ್ಗಳನ್ನ ನೀವು ಸಾಹೇಬರು ಕುಂತು ಸರಿ ಮಾಡಿಕೊಂಡು ಯಾರೇ ಬರಲಿ, ಈಗ ಚುನಾಯಿತ ಸದಸ್ಯರು ಬರಲಿ, ನಾಮನಿರ್ದೇಶನ ಸದಸ್ಯರು ಬರಲಿ, ಊರಾನವ್ರು ಬರಲಿ, ಏನು ನಿಮ್ಮಲ್ಲಿ ಅಹವಾಲು ತೊಗೊಂಬಂದಂತ ಅದಕ್ಕೆ ಸ್ಪಂದಿಸಿ ನೋಟ್ ಮಾಡ್ಕೊರಿ. ನೀವು ಒಟ್ಟು ನೀವು ಬರೀ ಬಾಯಿನ ಕೇಳಿ ಕಿವಿನ ಕೇಳಿ ಕಿವಿನ ಬರ್ರಿ, ನೋಟ್ ಮಾಡ್ಕೊರಿ. ಆ ಕೆಲಸ ನಾ ಮಾಡಿನಿಲ್ಲೋ ಪ್ರಾಮಾಣಿಕವಾಗಿ ಅಂತ ನಿಮ್ಮ ಅಪ್ಪಕ್ಕೆ ನೀವೇ ಕೇಳ್ಕೊರಿ.
ಶಾಸಕರ ಸಭೆಗೆ ಹೋದಾಗ ಗೊತ್ತಾಗುತ್ತ ಆಡಳಿತ ಪಕ್ಷದ ಸದಸ್ಯರು ನೋವು ಏನೈತೆ, ವಿರೋಧ ಪಕ್ಷದ ಸದಸ್ಯರು ಏನೈತೆ, ಆಡಳಿತಾತ್ಮಕವಾಗಿ ಅವ್ರು ಯಾವ ರೀತಿ ಕಾರ್ಯನಿರ್ವಹಿಸ್ತಾರ ಅನ್ನೋದು ಶಾಸಕರ ಗಮನಕ್ಕೆ ಬರ್ಲಿ.
ಈಗ ಒಂದು
ಈ ನೀವು ಶಾಸಕರನ್ನ ದಯವಿಟ್ಟು ಸಾಮಾನ್ಯ ಸಭೆಗೆ ಬರಕ್ ಹೇಳ್ರಿ. ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ತಿರ್ತೀನಿ, ಕರೆ ತಮ್ಮದು.
ಅವರು ನಮ್ಮ ಸದಸ್ಯರು ಎಲ್ಲರೂ ಒಟ್ಟಾಗಿ ಮುಂದೆ ಬರತಕ್ಕಂತ ಒಂದು ಬಜೆಟ್ ಮಂಡನೆ ಒಳಗೆ ನಾವೆಲ್ಲರೂ ಒಂದು ಒಗ್ಗಟ್ಲಿಂದ ನಮ್ಮ ನಮ್ಮ ವಾರ್ಡಿಗೆ ಏನೇನು ಬೇಕಾಗುತ್ತೆ ಅದನ್ನ ನಾವು ಮಾಡ್ಕೊಂಡು ಮುಂದುವರಿಯೋಣ ಅಂತ ನಾವು ಹೇಳ್ತೀವಿ. ಈಗ ಇದನ್ನ ನಾವು ಮುಂದುವರ್ಕೊಂತ ಹೋದ್ರೆ ಯಾವುದು ಇದಾಗಲ್ಲ. ಹಿಂದಾಗಿದ್ದೆಲ್ಲ ಬಿಟ್ಬಿಡೋಣ್ರಿ ಮಹೇಶ್. ನಾವೆಲ್ಲ ಸರ್ ಮುಖಾಂತರನೂ ಆಗಲಿ, ಎಲ್ಲ ಸಿಬ್ಬಂದಿಯವ್ರಿಗಾಗ್ಲಿ, ಈ ಒಂದು ಸರ್ ನಮ್ದೊಂದು ಹೊಂದಾಣಿಕೆ ಇರ್ಲಾರ್ದಕ್ಕ ಇದು ಹೊರಗಡೆ ಈ ತರ ಮಾತೆಲ್ಲ ಬರ್ತಾವ ಸರ್. ಮುಂದೆ ಈ ರೀತಿ ಆಗ್ಲಾರ್ದಂಗ ನೀವು ಒಂದ್ ಸ್ವಲ್ಪ ನಮ್ಮ ಜೊತೆ ಸಹಕಾರ ಮಾಡ್ಕೊಂಡು ಹೋಗ್ಬೇಕಂತ.
ಸರ್ಕಾರ
ಮಾಡಿ ಮಾಡಿ.
ಮಾಡು. ಯಾಕಂದ್ರೆ
ಆಮೇಲೆ ಸ್ಟ್ರೇಟ್ ಲೈಟಿಂಗ್ 48 ಲಕ್ಷ ಕಾಮಗಾರಿ ಸ್ಟಾರ್ಟ್ ಆಗೈತಿ. ಆಮೇಲೆ ಈಗ ಅರ್ಧ ಇನ್ನೂ ಒಂದು 20% ಬಾಕಿ ಐತಿ.
ಇನ್ನೊಂದು ಸ್ವಲ್ಪ 10-15% ಬರ್ತದೆ.
ಆಮೇಲೆ ಇವತ್ತು ನಾವು ಹೈಮಾಸ್ ಉದ್ಘಾಟನೆ ಮಾಡೀವಿ, ಅದು ಒಂದು 28 ಲಕ್ಷದ್ದು ನಾವು ಜನರಲ್ ಫಂಡ್ನ್ಯಾಗ ಅದನ್ನ ಇದನ್ನ ಮಾಡ್ಕೊಳಕ್ ಹೇಳ್ತೀವಿ. ಮೇಡಮ್ ಅವ್ರು ನೋಡಿ, ಯಾವ್ಯಾವ ವಾರ್ಡಿನ ನಿಮ್ ಕಾಮಗಾರಿ ಆಗ್ಬೇಕನ್ನೋದು ಹೇಳ್ರಿ.
ಮೇಡಮ್
ನಾವು ಈ ಬಜೆಟ್
ಸರ್, ಅದು ಒಳಗ ಚಡಿ ಅದ ಅಷ್ಟು. ಆ ಚಡಿ ಮೊದಲು ಕಾಂಕ್ರೀಟ್ ಒಂದು 2 ಇಂಚ್ ಕಾಂಕ್ರೀಟ್ ಹಾಕಿದ್ರೆ ನೀರು ಸಳ ಬರುತ್ತೆ.
ಹೌದು ಸರ್, ಹೌದು.
ನಮ್ಮ ಕಸ ತೆಗಿಯಕ್ಕೆ ಬರೋದು ದಿವಸ.
ಮೇಡಮ್ ಅವ್ರ ವಾರ್ಡ್ ನಂಬರ್ ಹಾಕೊಳ್ರಿ,
ಹಾಂ,
ವಾರ್ಡ್ ನಂಬರ್
ವಾರ್ಡ್ ನಂಬರ್ ಹೇಳ್ರಿ.
ಸರ್ಗೆ ತೋರಿಸಿ, ಏಸ್ ಬರ್ಕ ಕೊಡಿ, ನಿಮಗೆ ತೋರಿಸಿ.
ಅಲ್ರಿ, ವಾರ್ಡ್ ನಂಬರ್ ಹೇಳ್ರಿ ಒಂದು.
ವಾರ್ಡ್ ನಂಬರ್ 1ರಾಗ ಅದು ಒಂದು.
ಒಂದ ಎರಡು ಸರ್, ಒಂದ ಎರಡು ಸರ್.
ಹ್ಞೂ ಸರ್, ಒಂದು ವಾರ್ಡ್ ನಂಬರ್ 1 ಸರ್.
ಒಂದು
ಸರ್ ಸರ್, ಅವ್ರಿಗೆ ಏನಿತ್ತಂದ್ರೆ ಮೊದಲ ನೇರ ಪಾವತಿ ಒಳಗಿದ್ರು, SFC ಒಳಗೆ ಅವ್ರಿಗೆ ಅಮೌಂಟು ಹೋಗ್ತೈತಿ ಸರ್.
ಬರ್ತಿತ್ತು.
ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಸರ್, ಈಗ ಅವರು ಪರ್ಮನೆಂಟ್ ಆದರು.
ಈಗ ನಮ್ಮ ಜನರಲ್ ಫಂಡ್ ಯಾಕೆ ಬರ್ಬೇಕು?
ಪ್ರತಿಯೊಬ್ಬ ಎಷ್ಟಾಗುತ್ತೆ ಮೇಡಮ್ ಒಂದು ತಿಂಗಳಿಗೆ ಅವ್ರ ಸ್ಯಾಲ್ರಿ? ಇದು 28 ಜನ ಹೋಗ್ತಾರಲ್ರಿ,
ಒಂದು
ಹೌದು, 8.5 ಲಕ್ಷ.
8.5 ಲಕ್ಷ ಅಂದ್ರೆ ಸರ್.
ಆಯ್ತು ಸರ, ಈಗ ನೀವು ಇದನ್ನ ಹೊಸದು 20,000 ಬರೀ, ಅದು ಭಾಳ ಇಲ್ಲ ಅದು.
ಆ ವಿಚಾರಕ್ಕೆ ಆ ವಿಚಾರಕ್ಕೆ
ಹಾಂ ಹ್ಞೂ ರೀ, ಅದೇನು ಭಾಳ ಇಲ್ಲ ಬರೀ.
ಈಗ ಇಮಿಡಿಯೇಟ್ ಅದೇನು ಸಣ್ಣ ಕೆಲಸ ಐತಿ, ಅದು ಗಾಡಿ ಗುಂಡಿ ಹೊಡ್ರಿ ಸಾಹೇಬ್ರಿಗೆ ಹೇಳಿ ಅಲ್ಲಿ ಕಾಂಕ್ರೀಟ್ ಹಾಕಿದ್ ನೀರು ಮಾಡಿ.
ಹಾಂ, ನೀರು ಕಸ ನಮ್ಮ ಕಾರ್ಮಿಕರ ಕಸ ತೆಗಿಯಕ್ಕೆ ಬರೋದ್ರಿ ಅದು, ಮತ್ತೆ ಪ್ಯಾಕ್ ಆಗಿಬಿಡುತ್ತೆ. ಆ ಚಡಿ ಇಷ್ಟಿದ್ದ ಚಡಿ ಅದು.
ಬರ್ಕೋರಿ ಬರ್ರಿ. 10 ಒಂದು 15 ಕಿಲೋಮೀಟರ್ ಐತೆ ಸರ್, ಮತ್ತು ಒಂದು 5 ಕಿಲೋಮೀಟ್ರ್ NH ಒಳಗೆ ಐತೆ ಸರ್ ಪೈಪ್ಲೈನ್ ವರ್ಕ್, ಮತ್ತು ಒಂದು 15 ಕಿಲೋಮೀಟ್ರ್ PWD ಒಳಗೆ ಐತೆ ಸರ್. ಅವರು ಅವು NOC ತಗೋಬೇಕಾಗಿತ್ತು ಸರ್.
ಆಲ್ಮೋಸ್ಟ್ ಅಲ್ ಸರ್, ನಮ್ಮ 8ನೇ ವಾರ್ಡ್ನಾಗನ ಹೆಚ್ಚಿನ ಪ್ರಮಾಣ ಏನೋ ಹಾಕೋದೈತೆ ಸರ್, ಏನ ತೆಗ್ದು ಬಿಟ್ಟು ಪೈಪ ಹಾಕಿಲ್ಲ ಅವರು.
ಅದ ಸರ್, ಇಲ್ಲ ಇಷ್ಟ ಐತೆ ಅವ್ರದ್ದು. PWD ಅವರಿಂದ ಮತ್ತು NH ಹೈವೇದವ್ರ ಕಡೆಯಿಂದ
ಅದಕ್ಕೆ ಮಣ್ಣಾರ ಹಾಕ್ಬೋದು, ಕಾಮಗಾರಿ ಮುಗಿದ
ಅದ ಸರ್ ಹೇಳಿವ್ ಸರ್.
ಎಲ್ಲಿ ಬೇಕಲ್ಲಿ ಅಷ್ಟೇ ಹಾಕೊಂಡಾರ ಅವ್ರು. ಕಾಂಕ್ರೀಟ್ ಯಾಕೆ ಹಾಕಿಲ್ಲ? ನಮಗ್ ಮನಿಗ್ ಬಂದು ಕೇಳ್ತಾರ ಅವ್ರು.
ರೀಇನ್ಫೋರ್ಸ್ಮೆಂಟ್ ಇರುತ್ತೆ ಮೇಡಮ್. ಅವ್ರು ಕ್ರಿಯಾ ಯೋಜನೆ ಒಳಗ ರೀಇನ್ಫೋರ್ಸ್ಮೆಂಟ್ ಅಂತ ಹೇಳಿ ಅದಕ್ಕೆ ದುಡ್ಡು ಇಟ್ಟಿರ್ತಾರೆ, ಮಾಡಾಕತ್ತಾರೆ ಮೇಡಮ್ ಹಂತ ಹಂತವಾಗಿ.
ಹಾಂ ಹಾಂ ಮಾಡ್ಲಿಕತ್ತಾರಲ್ಲ ಈಗ ಅಲ್ಲಿ ಒಂದಿಷ್ಟು ಕಡೆ ಹಾಕ್ಯಾರ, ಆಮೇಲೆ ಮುಂದೆ ಕಂಟಿನ್ಯೂ ಇಲ್ಲ ಕೆಲಸ.
ಹ್ಞೂ ರೀ. ಎಲ್ಲಿ ಹೇಳ್ರಿ ಮೇಡಮ್, ಬರ್ಕೋರಿ ಸರ್ ಬರ್.
6ನೇ ವಾರ್ಡ್. ನಮ್ಗೆ ಅದರಿಂದ ಏನೂ ಪತ್ರನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ಇನ್ನೂವರೆಗೂ.
ಕಳ್ಸ್ಬೇಕಲ್ರಿ ಅದನ್ನ. ಅವ್ರಿಗೆ ಯಾಕೆ
ಏನೂ ಕೊಟ್ಟಿಲ್ಲ. ನಾ ಮೊನ್ನೆ ಸಾಹೇಬ್ರಿಗೂ ಹೇಳೀನಿ, ಯಾರ್ದು MLA.
ಇದಾಗ ಗೆಜೆಟ್ ಒಳಗೆ ಆಗಿ ಬಂದಿರ್ತದೆ ಮೇಡಮ್, ಅದು ಗೆಜೆಟ್ ಒಳಗೆ ಆಗಿ ಬಂದಿರ್ತದೆ ಮೇಡಮ್.
ಹಾಂ, ನಾವೇನು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿವಿ, ಆದ್ರೆ ಏನೋ ಅವ್ರು ನಮಗೆ
ಆಯ್ತು, ನಾ ಇದು ಮಾಡ್ತೇನೆ.
ಸರ್.
ಎಲ್ಲಿ ಮಾಡ್ಯಾರ ಇಲ್ಲಿವರೆಗೂ ಐತಲ್ರಿ.
ಇಲ್ಲ, ನಿನ್ನೆ ಸರ್, ನಿನ್ನೆ ಹೋಗ್ಯಾರಲ್ರಿ, ನಿನ್ನೆ ಬಂದಾರಿ ಸರ್. ಇಷ್ಟ ದಿನ ಸ್ಟಾಪ್ ಇಟ್ಟಿದ್ರು, ನಿನ್ನೆಯಿಂದ ಮಾಡಕತ್ತಾರ.
ಎಲ್ಲರೂ ಬೆಡ್ ಹಾಕೊಂಡು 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 ಆಯ್ತು.
ಯಾವ ಹಿಂದೂ ಮನೆ ಕೆಲವು ದೂರ ಒಂದು ಎಕರೆ ಬಾ.
ಮೇಡಮ್, ಅದು ಬಾಯಿ ಕೆರಿದ ಏನತ್ರಿ ಇದು?
ಅದು ಮೊನ್ನೆ ಸಾಹೇಬ್ರು ಮಾತಾಡ್ಯಾರ್ರಿ, ನಮ್ಮ ತಹಸೀಲ್ದಾರ್ ಕಡೆಯಿಂದ ಸಾಹೇಬ್ರಿಗೆ ಇದನ್ನ ಮಾಡ್ತೀನಿ ಅಂತ ಹೇಳ್ಯಾರ, ಹ್ಯಾಂಡ್ ಓವರ್ ಮಾಡಿಸ್ತೀನಿ ಅಂತ.
ಅದು ಭಾಳ ಸೊಳ್ಳೆ ಸಮಸ್ಯೆ ಆಗತೈತಿ ಸರ್ ಈಗ.
ಅದ ಮೊನ್ನೆ ಅವ್ರಿಗೂ ಗಮನಕ್ಕೆ ಐತ್ರಿ ಮೇಡಮ್.
ಅಲ್ರಿ, ಬಂದು ನೋಡಿ ಈಗ ಅಂಕರ ಅಲ್ಲಿ
ಸರ,
ಇಲ್ಲ, ತಹಸೀಲ್ದಾರ್ ಇವ್ರ ಕಡೆ ಹ್ಯಾಂಡ್
ಮಲ್ಗಾಕ ಕೊಡೋದಿಲ್ಲ ರೀ ಅದು.
ಇದು ಮೊನ್ನೆ ಆದ ಕಾಮಗಾರಿ ಒಳಗೆ ಅದನ್ನ ಕೆಲಸ ನೋಡಿಲ್ಲ, ಅವ್ರು ಯಾರೂ ಅದರ ಬಗ್ಗೆ ಗಮನ ಹರಿಸಿಲ್ಲ.
ಓವರ್ ಮಾಡಿದ ಕೂಡಲೇ ಕೆಲಸ ಚಾಲು.
ಈಗ ಅವತ್ತು ಆ ಓಣ್ಯಾಗ ಅವನು ಮಾತಾಡ, ಈಗ ನಾವು ತಂದಿದ್ದು ನಿಮ್ಮ ಮುನ್ಸಿಪಾಲ್ಟಿ ಫಂಡ್ ಅಲ್ಲ, ಅಲ್ಲಿ ಮುಸ್ಲಿಮ್ಸ್ ಏರಿಯಾ ಇರೋದ್ರಿಂದ ಮೈನಾರಿಟಿ ಇದ್ರೊಳಗೆ ಫಂಡ್ ತಂದು ನಾವು ರೋಡು ಗಟರು ಮಾಡಿಸಿದೇವೆ. ಆದ್ರೆ ಇನ್ನು ಒಳಗೆ ಆಗ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳ ಏನದಾವಲ್ಲ, ಅವು ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಿಮ್ಮ ಇಂಜಿನಿಯರ್ಗೆ ಹೋಗಿ ಎಸ್ಟಿಮೇಟ್ ಮಾಡಿಸ್ಕೊಂಬಂದು ಆ ಕೆಲಸ ತುರ್ತು ಮಾಡಿಸ್ರಿ ಅಂತ ಹೇಳಿದೆ ನಾನು. ಆತ ಏನು ಮಾತಾಡ್ಯಾನ ಅದು ನಿಮಗೆ ಮಾತಾಡಿದ್ರು ಅಷ್ಟೇ, ನನಗೆ ಮಾತಾಡಿದ್ರು. ಈಗ ಆಗ್ಲೇ ಮಹೇಶ್ ಹೇಳಿದ್ನಲ್ಲ, ಅದು ನಮ್ಮ ಊರ ಮತ್ತೆ ನಡೆಯಂಗಿಲ್ಲ ಅಂದ್ರೆ ನಾವು ಇಲ್ಲಿ ಎದಕ್ಕೂ ಕರಿಬಾಡ್ರಿ. ಮತ್ತೆ ನಾವು ಹಾಳಿ ಒಳಗೆ ಸದಸ್ಯರಿದ್ರೆ ಅದನ್ನ ಹಾಳಿ ಒಳಗೆ ಸಹಿ ಮಾಡಿ ಕೊಡ್ತೀವಿ. ಆ ಕೆಲಸ ನೋಡಾಕು ಯಾರೂ ಅಲ್ಲಿ ಹೋಗಂಗಿಲ್ಲ.
ನಮ್ಮ
ಈಗ ಓಣ್ಯಾಗ ಎಷ್ಟು ಜನ ಹೆಣ್ಮಕ್ಳು ಮಾತಾಡಿದ್ರು ಅನ್ನೋದು ನಿಮಗೆ ಗೊತ್ತು. ನಾನು ಸ್ವತಃ ನಿಮ್ಮನ್ನ ಕರೆಸಿದ್ದೇನೆ. ಆಮೇಲೆ ನಮ್ದು ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಮೂಲಿ ಮುನಿಯವ್ರ ಮನಿತನ ದೊಡ್ಡ ಗಟ್ರ ಆಗ್ಬೇಕು. ಅದನ್ನ ಹಿಂದಾದ್ರೂ ನಾವು ಎಸ್ಟಿಮೇಟ್ನ ಹಾಕಿವಿ. ಪುನಃ ಪುನಃ ಚೇಂಜ್ ಮಾಡೋದು, ಪುನಃ ಪುನಃ ತೆಗೆಯೋದು, ಅದನ್ನೇ ಮಾಡ್ತಾ ಇದಾರೆ ಹೊರತು ಯಾವುದೂ ಕೆಲಸ ಇಲ್ಲ.
ಬರ್ಕೋರಿ ಅದು ಎಸೆನ್ಷಿಯಲ್ ಇದು.
ಅದು ಮೇನ್ ರೋಡ್. ಇವನ್ ಸಂಗಮೇಶ್ವರ ಜಾತ್ರೆ ಟೈಮ್ನಾಗ ಸತಿಗೂ ಮಾಡಿ ತೋರಿಸುವಂಥದ್ದು ಏನಿದೆಯಲ್ಲ, ಸಣ್ಣ ಪುಟ್ಟ ಜನರಿಗೆ ಇದು ಇಷ್ಟು ಮಾಡಿದ್ರೆ ಅವ್ರು ತೃಪ್ತಿ ಇರ್ತಾರಪ್ಪ ಅನ್ನೋ ಕೆಲಸ ಮಾಡ್ರಿ. ಅದು ಈ ಸಣ್ಣವು ಮಾಡೋಕ್ಕಾಗಲ್ಲ ಅಂತಂದ್ರೆ ಯಾವ ಕೆಲಸನೂ ಇಲ್ಲ. ಇಲ್ಲ.
ಅಧ್ಯಕ್ಷರೇ, ಸದಸ್ಯರು ಹೇಳಿದ್ದು.
ಆಯ್ತು, ನೀವ್ ಹೇಳಿದ್ರಿ, ನಾ ಸ್ಥಳ ಪರಿಶೀಲನೆ ಮಾಡಿ ಬಂದಿಲ್ಲ.
ಆಮೇಲೆ ಈಗ
ನಾಳೆ ಸರ್ ಕರ್ಕೊಂಡು ಹೋಗಿ ಅದನ್ನ ನೋಡಿ ಮಾಡಿಸೋ ವ್ಯವಸ್ಥೆ
ನೋಡಿ ಇಮಿಡಿಯೇಟ್
ಸರ್, ನಾನು
ಮಾಡ್ತೀನಿ.
ಅದು ಟೆಂಡರ್ ಬಂಡೆ ಮಾಡಿಕೊಡ
ಹೌದು, ಮೊನ್ನೆ ಗಟರ್ ಪೈಪ್ ಮಾಡಿದ್ರಲ್ಲ ಸರ್ ಇವರು
ಹ್ಞೂ, ಹೌದು, ಅದನ್ನ ನೋಡೀನಿ ದೊಡ್ಡದು.
ಸರ್. ಸದಸ್ಯರ ಮನೆ ಹತ್ರ
ಅಲ್ಪಸಂಖ್ಯಾತರ.
ಸುಮಾರು ಬೇರೆ ಹೇಳಿದೆ. ಅವ್ರ ಒಂದ್ ನಿಮಿಷ ಏನ್ ಹೇಳಿದ್ರಿ, ಅವರೆಲ್ಲ ಇವರು ಕೆಲಸ ಮಾಡಕ್ ಕುಂತಾರ್ರಿ, ಅವ್ರು ಬಂದ್ ಮಾಡ್ತಾರ ಅಂದ್ರು. ಆಮೇಲೆ ನಮ್ಮ ಅದು 41 ಕೆಲಸ ಮಾಡಕ್ ಕುಂತಾರ್ರಿ, ಅವ್ರಿಗೆ ಹೇಳ್ತೀವ್ರಿ, ಅವ್ರು ಬಂದ್ ಮಾಡ್ತಾರಂತ. ಯಾರ ಮುಂದೆ ತಮ್ಮ ಜವಾಬ್ದಾರಿ ಇಲ್ಲದ ಕೆಲಸ ಯಾಕೆ ಬಂದ್ ಮಾಡ್ತಾರೆ ಹೇಳ್ರಿ. ನಾನು ಅವ್ರಿಗೆ ಎಲ್ಲಿವರೆಗೆ ಸಲಹೆ ಕೊಟ್ಟೆ ಅಂದ್ರ, 25 ಬೇಡ 30,000 ರೂಪಾಯಿದಾಗ ಆ ವರ್ಕ್ ಐತ್ರಿ, ಯಾವ್ದ್ರ ಕಾಂಟ್ರಾಕ್ಟರ್ಗೆ ಹೇಳ್ರಿ, ಮಾಡಿಸ್ಕೊಡ್ರಿ ಮಾಡಿಸ್ಕೊಡ್ರಿ. ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ನಾಳೆ ಮುಂಜಾನೆ
ಆಯ್ತು.
ನೋಡ್ರಿ, ನೀವು ಗುರುವಿನ ಸ್ಥಾನದಾಗ ಇದ್ರಿ, ಎಲ್ಲ ಮೀರಿ ಭಾವನಾತ್ಮಕ ಹೇಳಿ ವಾಡಿ ಅಂತ ಬಯಸಿದ್ರಿ. ಆಯ್ತು, ನಮ್ಗೆ ಮಾಡಿದ ಕೆಲಸ ಆಗ್ಬೇಕಂತಂದ್ರ ಕಾಲು ಮುಗಿಸ್ಕೊಂಡನೆ ಒಬ್ಬ ನಗರ ಪುರಸಭೆ ಸದಸ್ಯರು ಕೂಡ ಕೆಲಸ ಮಾಡ್ಬೇಕು ಅನ್ನೋ ನಿಮ್ಮ ಮನಸ್ಥಿತಿ ಇತ್ತು ಅಂದ್ರೂ ನಾನು ಅದನ್ನು ಕೂಡ ಮಾಡಕ್ ತಯಾರಿದ್ದೀನಿ.
ನಾ ಅಲ್ರಿ,
ಯಾವ ಮನುಷ್ಯರಿಗೂ ನೋವು ಅಷ್ಟು ಸರಳಾಗಿ ಬರಲ್ಲ.
ಈ ಗಟ್ರ ಮಾಡ್ಸೋದಿತ್ತು.
ಮಾತುಗಳು ಎಂದೂ ಇಷ್ಟು ನೋವಿನಿಂದ ಬರಕ್ ಸಾಧ್ಯ ಇಲ್ಲ.
ಇನ್ ಮುಂದ್ ಹಂಗಾಗಲ್ಲ.
ಅದ್ರ ಬಗ್ಗೆ ನೋವು ಉಂಟಾಗನ ಇಷ್ಟೆಲ್ಲ ಮಾತಾಡಕ್ ಸಾಧ್ಯ ಆಗುತ್ತಾ ಅಂತ ಕೇಳಿಲ್ಲ ಮೇಡಮ್. ನನ್ನ ಮನೆ ಮುಂದೆ ಅಂಗಳಕ್ಕ ರಿಂಗ್ ರಸ್ತೆಯಲ್ಲಿರ್ತಕ್ಕಂಥ ಒಂದು ಲಿಂಕ್ ರೋಡಿಂದು ಆ ಸ್ಲ್ಯಾಬ್ ತೆಗೆದು ಒಂದು ಸ್ಲ್ಯಾಬ್ 3 ತಿಂಗಳಾತು ಅರ್ಧ ತೆಗೆದು ಬಿಟ್ರು.
ಆಯ್ತು, ನಾಳೆ ಸರ್
ಅವತ್ತೇನೋ ನೀರು ಹೋಗ್ಲಿಲ್ಲ ಅಂತೇಳಿ ಅಲ್ಲಿ ಸಾರ್ವಜನಿಕರ ಕಿಟಕಿಗೆ 3
ತಂದು ಚಾಲೂ
ಆಯ್ತು ಸರ್ ಕರ್ಕೊಂಬಂದು ನಾನು ನಿಂತು ನೋಡಿ ಬರ್ತೀನಿ.
ನಾನು ನೋಡಿದ್ರೆ ನಮ್ಮ
ಆದ್ಮೇಲೆ ಪುನಃ ಮಾಡ್ಬೇಕು ಅಂತ ಐತಿ.
ಅವ್ರದ್ದು ರೊಟೀನ್ ಒಂದ್ ವಾರಕ್ಕೆ 2 ಸಲ ರೊಟೀನ್ ಬರ್ತದೆ, 2 ಸಾರಿ.
ವಾರಕ್ಕೆ 2 ಸಲ.
ಕೆಲಸ
ನಮಗೆ ತಿಂಗಳಿಗೆ ಒಂದ್ಸರಿ ಮಾಡಿಸ್ಕೊಡ್ರಿ.
ವಾರ ತಿಂಗಳಿಗೆ ಒಂದ್ಸಲ ಮಾಡ್ರಿ ಅಧ್ಯಕ್ಷ.
ನಮಗೆ ತಿಂಗಳಿಗೆ ಒಂದ್ಸರಿ ಮಾಡಿಸ್ಕೊಟ್ರೆ ಪುಣ್ಯ ಅಂತೀನಿ ನಾನು.
2 ತಿಂಗಳು ಕೊಟ್ಟರು 3 ತಿಂಗಳು
ಇವತ್ತಿಗೆ ನೋಡಿ ಹೋಗ್ರಿ ಅಲ್ಲಿ, ಅಲ್ಲಿ ನೋಡ್ರಿ ಎಷ್ಟು ಹೊಲಸೈತಿ ಅಂದ್ರ
ಆ ರೋಡ್ ಕಾಣ್ಬೇಕು ಏನಲ್ಲ ಏರಿಯಾ ದೊಡ್ಡದೈತೆ.
ತಿಂಗಳಿಗೆ ಒಂದ್ಸಲ ಮಾಡ್ಕೊಡ್ರಿ ಅಧ್ಯಕ್ಷ.
ಅವ್ರು
ಅವ್ರದ್ದು ಆ ಕಡೆ ಎಕ್ಸ್ಟೆನ್ಷನ್ ಏರಿಯಾದಾಗ ಬರ್ತಿರ್ತಾರ 15.
ನೋಡ್ರಿ, ದೊಡ್ಡ ದೊಡ್ಡ ಏರಿಯಾದೊಳಗೆ ಮಾಡಿಸೋದಲ್ರಿ, ಎಲ್ಲಿ ಎಲ್ಲಿ ಇರ್ತತಲ್ಲ ಅಲ್ಲಿ ಕ್ಲೀನ್ ಇಡೋದು ಕಲಿಬೇಕ್ರಿ.
ಈಗ ನೀವು ಅಲ್ಲ ಸ್ವಲ್ಪ
ದೊಡ್ಡ ಏರಿಯಾದೊಳಗ ಒತ್ತು ಕೊಡ್ತೀನಿ ಅಂತಂದ್ರೆ ಅಲ್ಲಿ ಎಲ್ಲ ತೋರ್ಸ್ರಿ. ನಾನು ಇಂಥ ದಿವಸ ಗಟರ್ ಕ್ಲೀನ್ ಮಾಡ್ತೀನಿ ಅಂತಂದೇಳಿ ಹೇಳಿದ್ದು ಎಲ್ಲರ ಇತ್ತಂದ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ. ಅಂದ್ರೆ ಹೇಳಿ ಹೇಳಿ ಕೆಲಸ ಮಾಡಿಸ್ಬೇಕಾ? ನಾವ್ ಹೇಳಿ ಕೆಲಸ ಮಾಡಿಸೋದಾದ್ರೆ ನೀವ್ ಯಾಕೆ ಬೇಕು? ಈ ಸದ್ಯ ಇಷ್ಟು ಜನ ಕರ್ಕೊಂಡು ಹೋಗಿ ತೋರಿಸ್ತೀನಿ ನಾನು. ರೋಡ್ನಾಗ ಮಾಡಂಗಿಲ್ಲ ಅಂದಾಗ ನೀವು ಒಳಗಿನವ್ ಎಲ್ಲಿ ಮಾಡ್ತೀರಿ? ಮೇನ್ ರೋಡ್ ಅದು ತಡಿಯೋ.
ನೋಡು
ತುಂಬ್ಕೊಂಡು ಅಂತಂದು
ಒಂದು ಕೆಲಸ ಎಲ್ಲಿ ಗಟರ್ ತೆಗೆದಾರ ಅಲ್ಲಿ ಹೋಗಿ ನೋಡಿದ ಇತಿಹಾಸ ಇದ್ರೆ ತೋರಿಸು.
ನಾವೀಗ
ಸರ್, ನಾವು ಕೂಡ ಅದನ್ನ
ಹೋಗೋರಿಗೆ ಹೇಳಿ ಸಾಕಾಗಿ ಹೋಗ್ತಾರೆ.
ನಾಳೆ ಕಳಿತು ಮುಂದ್ ನಿಂದ್ರಿ, ನೀವು ಹೋಗಿ ಬಿಡ್ತೀರಿ, ಅವ್ರು ಎಲ್ಲಾರು ಹೋಗಿ ಕುಂದಿರ್ತಾರ. ನಮ್ಮ ಮೊನ್ನೆ ಮೀಟಿಂಗ್ ತಗೊಂಡ್ ಅದನ್ನ ಹೇಳಿ
ಸಾಧ್ಯನೇ ಇಲ್ರಿ. ಅದು ಇತಿಹಾಸ ಇದ್ರೆ ನೀವು
ಅಲ್ಲ, ನಿಮಗೆ ಹೆಸರು ಅಲ್ಲ, ಒಟ್ಟಿರಿ ಅಂದ ಆತು. ನೀವು ಆತು ಮತ್ತೆ ಒತ್ತಕ್ಕೆ ಹೇಳಿ ಮೂರ್ನಾಲ್ಕು ಸಲ ಒತ್ತೀರಿ, ವಾಪಸ್ ಹೊಳೆ ಬರ್ತದ.
ಇದೆಲ್ಲ ಯಾಕೆ ಮಾಡ್ಬೇಕು?
ನೀವು ಒತ್ತಿರಿ ಹೊಳೆ ಬರ್ತದ. ಒಂದ್ ಮೂರ್ನಾಲ್ಕು ಗಾಡಿ ಇರತ್ತ ನಿಮ್ ಜಿಲ್ಲೆ ಟ್ರ್ಯಾಕ್ಟರ್ ಐತಿ.
ಆಮೇಲೆ ಸರ
ಸರ ಸರ ಇವು ಟ್ರಾಫಿಕ್ ಜಾಮ್ ಆಗ್ತೈತಲ್ಲ, ಅವಕ್ಕೆ ಏನು ಸ್ವಲ್ಪ ಗುರುತ ಸ್ಥಳ ಗುರುತ ಮಾಡ್ಬೇಕಿಲ್ರಿ?
ಮಾಡೋಣ ಕೈಪಲ್ಯ ಸರ್ಕಲ್ದಾಗ ಮಾಡಕ್
ಅದ ಕುಡಿಯಲ್ಲಿ ಮೊದಲು ಕುಡಿದು
ಹಾ
ಬಂದ್ ರೋಡಿಗೆ
ಸರ
ಸರ್, ಅವರು ಇವ್ರು ಅದಾರ ಸರ್.
ನಿಂದಿರ್ತಾರ, ಟ್ರಾಫಿಕ್
ನಮ್ದು ಒಂದು ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಂತ ಐತಿ, ಅವ್ರು ಕರೆದ ನಾವು ಅವ್ರ ಜೋಡಿ ಮೀಟಿಂಗ್ ಮಾಡಿ ಅದನ್ನ ಇದು ಮಾಡ್ತೀವಿ
ಹ್ಞೂ ರೀ. ಹಂಗಲ್ಲ ಸರ, VM ಸರ್ಕಲ್ದಾಗ
ರೋಡಿಗೆ ಬಂಡಿ ರೋಡಿಗೆ ಹಚ್ಬಿಟ್ರ ಈಗ.
ಸರ್. ಇಲ್ಲಿ ಹೆಂಗಂತಂದ್ ಸರ್, ರೋಡ್ ಮ್ಯಾಗಿದ್ದ ಟ್ರಾಫಿಕ್ ಏನಿರ್ತದೆ ಸರ್, ಅದನ್ನ ಪೊಲೀಸರು ಕಂಟ್ರೋಲ್ ಮಾಡ್ಬೇಕು
ಹಾ,
ಅಲ್ಲ ಸರ, ಬಣ್ಣ ಹಾಕಿ ನೀವು ಗುರುತ ಮಾಡ್ಬೇಕಿಲ್ರಿ
ಅಲ್ಲ
ನೀವು ಗಾಡಿನ ರೋಡ್ ನಿಂತಿಸ್ಬಿಟ್ರೆ ಅವ್ರು ಯಾಕೆ ಕಂಡ್ರು?
ಸ್ಥಳಕ್ಕೆ? ಹಾಂ, ಅಲ್ಲೈತೆ ಸಮಸ್ಯೆ.
ಸರ್, ಅದನ್ನ ಈಗ ನಾನು ಅದನ್ನೇ ಹೇಳತ್ತೀನಿ ಸರ್, ಒಂದು ಪಾಯಿಂಟ್ ವಿಷಯಾಂತರ ಆಗೋದು ಬೇಡ. ನಾನು ಏನ್ ಮಾಡ್ತೀನಿ, ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಂತ ಐತಿ ಸರ್, ಅವ್ರದ್ದೊಂದು ಸಂಘ ಐತಿ, ಅಧ್ಯಕ್ಷ ಉಪಾಧ್ಯಕ್ಷರು ಅವರು ಕರಿತೀನಿ, ನಮ್ಮ ಅಧ್ಯಕ್ಷರು ಬರ್ತಾರ, ಇನ್ನೂ ಕರಿತೀವಿ ಸರ್, ಮಾತಾಡಿ ಅದೊಂದು ಸೊಲ್ಯೂಷನ್
ಸರ್, ಅಲ್ಲಿ ಮೂರ ಬಂಡಿ ಅದಾವ್ರಿ, ಮೂರು ಬಂಡಿ.
ಅಲ್ರಿ ಸರ, ಈಗ ಸರ ಒಂದು ನಿಮಿಷ, ಈಗ ಇದ್ದಂಥ ಸ್ಥಳದಾಗ ಅಲ್ಲಿ ಒಂದು ಪೇಟ್ ಹಚ್ಚಿ ಅವ್ರು ಗುರುತ ಮಾಡಿದ್ರೆ ಆಗ ಇದ್ರೊಳಗೆ ಅಂಡ್ರೊಳಗೆ ನಿಂದ್ರಿಸಿ ಆ ಸ್ಥಳದಾಗ
ಆ ಸರ್ಕಲ್ ಹಾಳ ಹೋಗೋದು
ಅದನ್ನು ಮಾಡಿವಲ್ಲ, ಅದನ್ನು ಮಾಡಿ ಅದನ್ನ ಮಾಡಿ ಸರ, ಮಾರ್ಕ್ ಹಾಕಿ ಕೊಟ್ಟಿವಿ.
ನಿಂದ್ರಿಸ್ಬಿಟ್ರೆ ಟ್ರಾಫಿಕ್ ಕಡಿಮೆ ಆಗ್ತೈತ್ರಿ. ಆ ವ್ಯವಸ್ಥೆ ಮಾಡ್ರಿ ಕಡೆಕ ಕನಿಷ್ಠ ಪಕ್ಷ.
ಆ ಮಾರ್ಕ್ ಎಂದು ನೋಡಿ ಸರ್, ಅವ್ರು ಏನ್ ಮಾಡ್ತಾರೆ ಸರ, ಹಿಂದೊಂದು ಬಂಡಿ ಇಟ್ಟಿರ್ತಾರ,
ಹಾಂ.
ಹಾ
ಮುಂದೊಂದು ಬಂಡಿ ಇಡ್ತಾರ. ಯಾಕೆ ಹಿಂದೊಂದು ಬಂಡಿ ಮತ್ತೆ ಅದು ಕಿತ್ತಿ ಹೋಗ್ಬಿಡೋದು ಮುಖ, ಮುಂದೊಂದು ಮಂಡಿ ಹಿಂದೊಂದು ಮಂಡಿ.
ಬರೇ ನಾವು ಪ್ರಶ್ನೆ ಹೇಳಿದ್ವಿ, ಪ್ರಶ್ನೆ ಕೇಳಿದ್ವಿ, ಮತ್ತೆ ನಮ್ಮ ಬಂದ್ವಿ ನಾವು.
ಸರ್, ಅವ್ರದ್ದು ಒಂದು ರಿಕ್ವೆಸ್ಟ್ ಐತೆ ನೋಡ್ರಿ ಸರ್.